ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ KANNADA NADINA PANCHAYITHIGALU TV YouTube channel. ಸ್ನೇಹಿತರೆ, ಪಂಚಾಯಿತಿಗಳಲ್ಲಿ ಅನುದಾನ, ಅಭಿವೃದ್ಧಿ, ಆರ್ಥಿಕ ಸ್ಥಿತಿಯ ಆಚೆ ಈಚೆ ಈ ವಿಷಯವಾಗಿ ಮಾತನಾಡೋಣ. ಅದಕ್ಕಿಂತ ಮೊದಲು ನೀವೇನಾದರೂ ಮೊದಲು ಸಲ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗುವುದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತಾ, ಮತ್ತೊಂದು ವಿಷಯ, ನಾನು ಯಾವ ಥರದ ವಿಡಿಯೋಗಳನ್ನು ಮಾಡಬೇಕು, ನಾನು ಯಾವ ಥರದ ವಿಡಿಯೋ ಮಾಡೋದ್ರಿಂದ ನಿಮಗೆ ಉಪಯೋಗವಾಗುತ್ತೆ ಅಥವಾ ನಿಮ್ಮ ಪಂಚಾಯಿತಿಗಳಲ್ಲಾಗ್ತಕ್ಕಂಥ ತೊಂದರೆಗಳೇನು ಅಂತ ಯಾವುದೇ ವಿಷಯಗಳಿದ್ದರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದಕ್ಕೆ ನಾನು ನಿಮಗೆ ಪ್ರತಿ ಉತ್ತರ ಕೊಡುವ ಅಥವಾ ಆ ಸಮಸ್ಯೆಯ ವಿಷಯವನ್ನು ಅವರಿಗೆ ತಿಳಿಸುತ್ತಾ ನಿಮ್ಮ ಸಮಸ್ಯೆ ಬಗೆಹರಿಸಲು ಸಾಧ್ಯವಾದ ಮಟ್ಟಿಗೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರ, ವಿಚಾರನ ಚರ್ಚೆ ಮಾಡೋಣ. ಗ್ರಾಮ ಪಂಚಾಯಿತಿಗಳಿಗೆ ಎಲ್ಲ ಇಲಾಖೆಗಳ ಅನುದಾನಗಳು ಬರುತ್ತವೆ ಎನ್ನುವುದನ್ನು ನಾನು ಪದೇ ಪದೇ ಹೇಳ್ತಾನೆ ಇರ್ತೀನಿ. ಯಾಕೆಂದರೆ ಆ ಇಲಾಖೆಗಳಿಗೆ ಅನುದಾನ ಇರುವುದೇ ಗ್ರಾಮ ಪಂಚಾಯಿತಿ ಮಟ್ಟದ ಎಲ್ಲ ಹಳ್ಳಿಗಳನ್ನು ಕನಿಷ್ಠ ಅಭಿವೃದ್ಧಿಯತ್ತ ಕೊಂಡೊಯ್ಯಬೇಕು ಅಂತಕ್ಕಂಥದ್ದು. ಆದರೆ ಕೆಲವು ಜನ ಹುಚ್ಚುತನದ ರಾಜಕಾರಣಿಗಳ ಕೈಯಲ್ಲಿ ಆಡಳಿತ ಸಿಕ್ಕು ನಲುಗುತ್ತಿದೆ. ಕೆಲವೊಂದು ಪಂಚಾಯಿತಿಗಳಲ್ಲಿ ಅನುದಾನವನ್ನು ದುರ್ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ ಎನ್ನುವಂಥ ಕೂಗು ಸಹ ಕೇಳಿ ಬರ್ತಾ ಇದೆ. ಇನ್ನೊಂದು ಪಂಚಾಯಿತಿಯಲ್ಲಿ ಅನುದಾನವಿದ್ದು ಉಪಯೋಗವಿಲ್ಲ. ಕೆಲವೊಂದು ಪಂಚಾಯಿತಿಯಲ್ಲಿ ಅದೆಷ್ಟೇ ಹೋರಾಟಗಳು ನಡೆದರೂ ಅದನ್ನು ಕೇಳುವವರಿಲ್ಲ. ಅಂದರೆ ಇದರ ಅರ್ಥ ಸಾರ್ವಜನಿಕರ ಕಾಳಜಿ ಕನಿಷ್ಠ ಮಟ್ಟದ ಪಂಚಾಯಿತಿಗಳಲ್ಲಿ ಇಲ್ಲ. ಕೆಲವೇ ಕೆಲವು ಪಂಚಾಯಿತಿಗಳು ಮಾತ್ರ ಸಾರ್ವಜನಿಕರ ಹಿತಾಸಕ್ತಿಯನ್ನು ಕಾಪಾಡುತ್ತವೆ ಅಂತಕ್ಕಂಥದ್ದು ಕೆಲವರ ಏರು ಧ್ವನಿಯಾಗಿದೆ. ಅಂದರೆ ಇದರ ಅರ್ಥ ಸಾರ್ವಜನಿಕರಿಗೆ ಬೇಕಾಗಿರ್ತಕ್ಕಂಥದ್ದನ್ನು ಕೊಡುವಲ್ಲಿ, ಸಾರ್ವಜನಿಕರಿಗೆ ಬೇಕಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಕಲ್ಪಿಸುವಲ್ಲಿ, ಸಾರ್ವಜನಿಕರಿಗೆ ಬೇಕಾಗಿರ್ತಕ್ಕಂಥ ಏನು ಕಾಮಗಾರಿ, ಅನುದಾನಗಳು, ಏನು ವಸತಿ ಅಥವಾ ಸ್ವಚ್ಛತೆಯ ವಿಷಯಗಳೇನಿವೆ, ಇವು ಯಾವುಗಳು ಸಮರ್ಪಕವಾಗಿ ಸಾರ್ವಜನಿಕರಿಗೆ ಮುಟ್ಟುತ್ತಿಲ್ಲ ಎಂತಕ್ಕಂಥದ್ದು. ಅದಕ್ಕೆ ಕಾರಣ ಬಂದಿರತಕ್ಕಂಥ ಅನುದಾನವನ್ನು ತಮಗೆ ತಿಳಿದ ಬಳಿ, ತಮಗೆ ತಿಳಿದ ಜಾಗ, ತಮಗೆ ತಿಳಿದಂತೆ ಬಿಲ್ಲು ಮಾಡಿಕೊಳ್ಳುವಂಥದ್ದು, ಸಾರ್ವಜನಿಕರು ಅದನ್ನು ಕೇಳದೇ ಇರುವಂಥದ್ದು. ಕೆಲವೊಂದು ಕಡೆ ಕೇಳಿದರೆ ಕೇಳುವವರನ್ನು ಒಂದಿಷ್ಟು ಬಾಯಿ ಮುಚ್ಚಿಸುವ ಪ್ರಯತ್ನ ಮಾಡುತ್ತಾರೆ. ಅದರಲ್ಲೂ ಗಟ್ಟಿಗರನ್ನು ಅವ್ರ ಪಾಡಿಗೆ ಅವರನ್ನು ಬಿಡುತ್ತಾರೆ. ಹೀಗಾದರೆ ಪಂಚಾಯಿತಿಗಳ ಅಭಿವೃದ್ಧಿ ಅಸಾಧ್ಯ ಅಂತ. ಪಂಚಾಯಿತಿಗಳ ಅಭಿವೃದ್ಧಿಯ ಆಗಬೇಕು ಅಂದರೆ ಹಳ್ಳಿಗಳು ಅಭಿವೃದ್ಧಿಯಾಗಲೇಬೇಕು. ಯಾಕಂದರೆ ಸಾರ್ವಜನಿಕರು ಕಟ್ಟುವ ಆ ಒಂದು ಕಂದಾಯವೇ ಕನಿಷ್ಠ ಅಭಿವೃದ್ಧಿಯತ್ತ ಕೊಂಡೊಯ್ಯಲಿಕ್ಕೆ ಸಾಧ್ಯ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಸಾರ್ವಜನಿಕರಿಗೆ ಅನುಕೂಲವಾಗ್ತಕ್ಕಂಥ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಡಲು ಪಂಚಾಯಿತಿಗಳು, ಪ್ರತಿನಿಧಿಗಳು, ಅನುದಾನವನ್ನು ನೀಡುವಂತಹ ಇಲಾಖೆಗಳು ಕನಿಷ್ಠ ಕಾಳಜಿ ವಹಿಸಿ ಕಾಮಗಾರಿಗಳನ್ನು ನೀಡಿ ಆ ಕಾಮಗಾರಿಗಳತ್ತ ಕಾಳಜಿ ವಹಿಸಿದರೆ ಕನಿಷ್ಠ ಸಾರ್ವಜನಿಕರ ಹಿತಾಸಕ್ತಿಯನ್ನು ಕಾಪಾಡಿದಂತಾಗುತ್ತದೆ ಅಂತ ಹೇಳ್ತಾ ಇಂಥದ್ದೇ ಒಂದು ಹೊಸ ವಿಷಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ ಸ್ನೇಹಿತರೆ.